Guarantee guarantee guarantee. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಕೀರ್ತಿ ಪಾಟೀಲ್. 3.5 ವರ್ಷಗಳ ಬಳಿಕ Rocking Star Yash ಒಂದು ಪಬ್ಲಿಕ್ ಇವೆಂಟ್ನಲ್ಲಿ ಕಾಣಿಸ್ಕೊಂಡಿರುವಂಥದ್ದು. ಅಂದರೆ ಈ ಹಿಂದೆ 3.5 ವರ್ಷಗಳ ಹಿಂದೆ ಇನ್ನು ಯಾವ ಇವೆಂಟ್ನಲ್ಲಿ ಕಾಣಿಸ್ಕೊಂಡಿದ್ರು ಅಂದರೆ ಶಿವಣ್ಣ ಅವರು ಅಭಿನಯಿಸಿದಂತಹ ಬಜರಂಗಿ 2 ಸಿನಿಮಾ. ಸೊ ಆ ಒಂದು ಸಿನಿಮಾದ ಟ್ರೈಲರ್ ಲಾಂಚ್ ಅಂದ್ರೆ ಪ್ರೀ ರಿಲೀಸ್ ಇವೆಂಟ್ನಲ್ಲಿ ಪುನೀತ್ ರಾಜ್ಕುಮಾರ್, ಶಿವರಾಜ್ಕುಮಾರ್ ಹಾಗೂ ಯಶ್ ಮೂರು ಜನನು ಡ್ಯಾನ್ಸ್ ಮಾಡಿದ್ರು ವೇದಿಕೆ ಮೇಲೆ, ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅದೇ ಕೊನೆ ಇವೆಂಟ್ ಯಶ್ ಅವರು ಕಾಣಿಸ್ಕೊಂಡಿರುವಂಥದ್ದು. ಅದಾದ ಮೇಲೆ ಅವರಿಗೆ ಫೇಮ್ ನೇಮ್ ಅದಕ್ಕೂ ಮುಂಚೆನೂ ಇತ್ತು, KGF cinema release ಆಗಿತ್ತು. ಆದರೆ KGF 2 ಕೂಡ ಅದಾದ್ಮೇಲೆ ರಿಲೀಸ್ ಆಯಿತು. ಇದಾದ್ಮೇಲೆ ಯಶ್ ಅವರು ಟಾಕ್ಸಿಕ್ ಸಿನಿಮಾದಲ್ಲಿ ಬ್ಯುಸಿ ಆಗ್ಬಿಟ್ರು. ಯಾವುದೇ ಪಬ್ಲಿಕ್ ಇವೆಂಟ್ಗಳಲ್ಲಿ ಅವ್ರು ಕಾಣಿಸ್ಕೊಳ್ತಿರ್ಲಿಲ್ಲ. ಮುಂಬೈನಲ್ಲಿ ಓಡಾಡ್ತಿದ್ರು, ಜೊತೆಗೆ ಗೋವಾದಲ್ಲಿ ಇರ್ತಿದ್ರು, ಹೊರದೇಶದಲ್ಲಿ ಕಾಣಿಸ್ಕೊಳ್ತಿದ್ರು. ಇದೇ ರೀತಿಯಲ್ಲಿ ಅವರು ಒಂದು ವಿಡಿಯೋ ಫೋಟೋಸ್ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿತ್ತು ಹೊರತಾಗಿ ಕರ್ನಾಟಕದಲ್ಲಿ, ಅದರಲ್ಲೂ ಬೆಂಗಳೂರಲ್ಲಿ ಯಶ್ ಎಲ್ಲಿ ಹೋದ್ರು, ಯಾಕೆ ಎಲ್ಲೂ ಕಾಣಿಸ್ಕೊಳ್ತಿಲ್ಲ ಪಬ್ಲಿಕ್ ಇವೆಂಟ್ಗಳಲ್ಲಿ ಅನ್ನುವಂಥ ಒಂದು ಪ್ರಶ್ನೆ ಇತ್ತು. ಅದಕ್ಕೆ ಉತ್ತರ ನಿನ್ನೆ ಅಷ್ಟೇ ಸಿಕ್ಕಿರುವಂಥದ್ದು. Yogaraj Bhat ಹಾಗೂ ಇ ಕೃಷ್ಣಪ್ಪ ಈ ಇಬ್ಬರೂ ಕಾಂಬಿನೇಷನ್ ನಲ್ಲಿ ಬರ್ತಿರುವಂತಹ ಮನದ ಕಡಲು ಸಿನಿಮಾದ ಟ್ರೈಲರ್ ಲಾಂಚ್ ಇವೆಂಟ್ ನಿನ್ನೆ ಖಾಸಗಿ ಮಾಲ್ ನಲ್ಲಿ ನಡೆಯಿತು. ಸೊ ಆ ಒಂದು ಮಾಲ್ ನಲ್ಲಿ ಟ್ರೈಲರ್ ಲಾಂಚ್ ಇವೆಂಟ್ ನಡೆದ ಸಂದರ್ಭದಲ್ಲಿ ಯಶ್ ಅವರು ಅತಿಥಿಯಾಗಿ ಆಗಮಿಸ್ತಾರೆ, ಟ್ರೈಲರ್ನ ರಿಲೀಸ್ ಮಾಡ್ತಾರೆ. ಸೊ ಇವು ನಿಜಕ್ಕೂ ಒಂದು ಖುಷಿಯ ಸಂಗತಿ. ಏನಂತ ಹೇಳಿದ್ರೆ, ಹೊಸ ಪ್ರತಿಭೆಗಳಿಗೆ ಯಶ್ ಅವರು ಅಷ್ಟು ದೊಡ್ಡ ಸೂಪರ್ ಸ್ಟಾರ್ ಆದ್ರೂ ಇಂದು ಸಹ ಸಾಥ್ ಕೊಡ್ತಿರುವಂಥದ್ದು. ಅಂದ್ರೆ Yogaraj Bhat ಅವರು ಸೂಪರ್ ಸ್ಟಾರ್ ಡೈರೆಕ್ಟರ್ ಇರಬಹುದು, ಜೊತೆಗೆ ಇ ಕೃಷ್ಣಪ್ಪ ಅವರು 19 ವರ್ಷಗಳ ಬಳಿಕ ಆ ಇಬ್ಬರ ಕಾಂಬಿನೇಷನ್ ರಿಪೀಟ್ ಆಗ್ತಿರುವಂಥದ್ದು. ಈ ಹಿಂದೆ mungaru male ಸಿನಿಮಾದಲ್ಲಿ Yogaraj Bhat ಹಾಗೂ ಇ ಕೃಷ್ಣಪ್ಪ, ಪ್ರೊಡ್ಯೂಸರ್ ಇ ಕೃಷ್ಣಪ್ಪ ಅವರ ಇಬ್ಬರ ಕಾಂಬಿನೇಷನ್ ಇತ್ತು. 19 ವರ್ಷಗಳ ಆದ್ಮೇಲೆ ಈಗ manadakadalu ಸಿನಿಮಾ ಮೂಲಕ ಈ ಇಬ್ಬರು ಡೈರೆಕ್ಟರ್ ಅಂಡ್ ಪ್ರೊಡ್ಯೂಸರ್ ಇಬ್ಬರು ಕಾಂಬಿನೇಷನ್ ನಲ್ಲಿ manadakadalu ಸಿನಿಮಾ ಬರ್ತಿರುವಂಥದ್ದು. ಸೊ ಈ manadakadalu ಸಿನಿಮಾದಲ್ಲಿ ಎಲ್ಲ ಹೊಸ ಪ್ರತಿಭೆಗಳೇ ಇರುವಂಥದ್ದು. ಸೊ ಆಕ್ಟ್ ಮಾಡಿರುವಂತಹ ನಟ ನಟಿಯರು ಇಬ್ಬರು ಸಹ ಹೊಸ ಪ್ರತಿಭೆಗಳು. ಸೊ ಇವರಿಗೋಸ್ಕರ ಯಶ್ ಅವರು ಬಂದು ಒಂದು ಟ್ರೈಲರ್ ಲಾಂಚ್ ಇವೆಂಟ್ ನಲ್ಲಿ ಭಾಗಿಯಾಗಿದ್ರು, ಟ್ರೈಲರ್ನ ರಿಲೀಸ್ ಮಾಡಿದ್ದು. ಈ ಸಂದರ್ಭದಲ್ಲಿ ಕ್ಯಾಚಿ ವರ್ಡ್ಸ್ ಸಿಕ್ಕಾಪಟ್ಟೆ ಆಗಿತ್ತು. ಏನಂತ ಹೇಳಿದ್ರೆ, ಒಂದು ಯಶ್ ಅವರು ಯಾವಾಗ್ಲೂ ಯಾವುದೇ ವೇದಿಕೆ ಮೇಲೆ ಬಂದಾಗ್ಲೂ ಅಷ್ಟೇ, ಎಲ್ಲೋ ಪಬ್ಲಿಕ್ ಇವೆಂಟ್ಗಳಲ್ಲಿ ಕಾಣಿಸ್ಕೊಳ್ತಿದ್ದಾರೆ, ಒಂದು ಮೈಕ್ ಹಿಡ್ಕೋತಿದ್ದಾರೆ ಅಂತ ಹೇಳಿದ್ರೆ ಎಲ್ರಿಗೂ ಗಮನ ಅಲ್ಲಿಗೆ ಹೋಗುತ್ತೆ, ಬೇರೆ ಯಾವ ಕಡೆನೂ ಹೋಗಲ್ಲ. ಸುತ್ತಮುತ್ತ ರೈಟ್ ಲೆಫ್ಟ್ ಏನ್ ಆಗ್ತಿದೆ ಅನ್ನುವಂಥದ್ದು ಗೊತ್ತಾಗಲ್ಲ, ಯಶ್ ಅವ್ರ ಮೇಲೆ ಗಮನ ಹೋಗುತ್ತೆ. ಏನಂತ ಹೇಳಿದ್ರೆ, ಯಶ್ ಅವ್ರು ಪ್ರತಿ ಬಾರಿ ಏನ್ ಮಾತಾಡ್ತಾರೆ ಅದನ್ನೇ ಮಾಡಿ ತೋರಿಸ್ತಾರೆ. ಅದೇ ರೀತಿಯಾಗಿ ಇಷ್ಟು ವರ್ಷ ಅವರ ಸಿನಿ ಜರ್ನಿನಲ್ಲೂ ಸಹ ಅವರು ಮಾಡಿರುವಂಥದ್ದು. ಅದೇ ರೀತಿಯಾಗಿ ಅವರು ನಿನ್ನೆ ಮಾತಾಡಿರುವಂಥ ಒಂದೊಂದು ಮಾತು, ಒಂದು ಅವರ ಪದ ಅಕ್ಷರ ಸಹ ನಿಜ ಅನ್ಸುತ್ತೆ. ಕನ್ನಡ ಚಿತ್ರರಂಗದ ಬಗ್ಗೆ ಯಾಕೆ ಯಶ್ ಅವರು ಮೌನ ಮುರಿತಿಲ್ಲ? ಕನ್ನಡ ಸಿನಿಮಾಗಳು ಓಡ್ತಿಲ್ಲ, ಥಿಯೇಟರ್ ಮುಚ್ತಿವೆ, ಮಲ್ಟಿಪ್ಲೆಕ್ಸ್ಗಳ ಎಲ್ಲವೂ ಎದ್ದೇಳ್ತಿದೆ, ಥಿಯೇಟರ್ಗಳು ಕ್ಲೋಸ್ ಆಗಿ, ಸಿಂಗಲ್ ಸ್ಕ್ರೀನ್ ಥಿಯೇಟರ್ ಕ್ಲೋಸ್ ಆಗಿ ಕಾಂಪ್ಲೆಕ್ಸ್ಗಳಾಗ್ತಿವೆ. ಇಷ್ಟೆಲ್ಲ ಸಮಸ್ಯೆಗಳು ಕನ್ನಡ ಚಿತ್ರರಂಗದಲ್ಲಿ ಇದೆ. ಇದ್ರ ಬಗ್ಗೆ ಯಶ್ ಅವರು ಯಾಕೆ ಮಾತಾಡ್ತಿಲ್ಲ? ಸುದೀಪ್ ಅವ್ರು ಮಾತಾಡಿದ್ದಾರೆ, ಹೌದು, ದರ್ಶನ್ ಅವ್ರು ಮಾತಾಡಿದ್ದಾರೆ, ಹೌದು, ಉಪೇಂದ್ರ ಅವ್ರು ಮಾತಾಡಿದ್ದಾರೆ, ಶಿವಣ್ಣ ಅವ್ರು ಮಾತಾಡಿದ್ದಾರೆ. ನಮ್ಮ ಕನ್ನಡದ ಚಿತ್ರರಂಗದ ಸ್ಟಾರ್ಸ್ ಆಲ್ಮೋಸ್ಟ್ ಎಲ್ಲರೂ ಇದ್ರ ಬಗ್ಗೆ ಅವಾಗವಾಗ ಪ್ರೆಸ್ ಮೀಟ್ಗಳಲ್ಲಿ ಸಿಕ್ಕಾಗ ಮಾತಾಡಿದ್ದಾರೆ. ಆದರೆ ಯಶ್ ಅವ್ರು ಮಾತ್ರ ಕೈಗೆ ಸಿಕ್ಕಿಲ್ಲ, ಕನ್ನಡ ಚಿತ್ರರಂಗದ ಬಗ್ಗೆ ಮಾತಾಡ್ತಿಲ್ಲ ಯಾಕೆ ಅನ್ನುವಂಥ ಒಂದು ಪ್ರಶ್ನೆ ಎಲ್ರಿಗೂ ಇತ್ತು. ನಿನ್ನೆ manada kadalu ಟ್ರೈಲರ್ ಲಾಂಚ್ ಇವೆಂಟ್ನಲ್ಲಿ ಅವರು ಕನ್ನಡ ಸಿನಿಮಾಗಳ ಬಗ್ಗೆ ಮಾತಾಡಿರುವಂಥದ್ದು, ನಮಗೆ ಸ್ವಾಭಿಮಾನ ಇರಬೇಕು. ಸದಾ ಯಶ್ ಅವರು ಒಂದು ಮಾತು ಹೇಳಿದ್ರು, ನಾವು ಯಾರ ಮುಂದೆನೂ ತಲೆ ತಗ್ಗಿಸ್ಬಾರ್ದು, ಕನ್ನಡ ಸಿನಿಮಾಗಳನ್ನು ಯಾಕೆ ಜನ ನೋಡಬೇಕು ನೋಡಬಾರ್ದು ಅನ್ನುವಂಥ ಪ್ರಶ್ನೆ ಸಹ ನಾವು ಮಾಡಬಾರ್ದು ಅನ್ನುವಂಥ ಒಂದು ಮಾತು ಹೇಳಿದ್ರು. ನಾನು ಸಹ ಕೂತ್ಕೊಂಡು ಯೋಚನೆ ಮಾಡ್ತಿದ್ದೆ, ಕನ್ನಡ ಸಿನಿಮಾಗಳನ್ನ ಯಾಕೆ ಎಲ್ಲರೂ ನೋಡೋದಿಲ್ಲ, ಪರಭಾಷೆದವರು ಯಾಕೆ ಕನ್ನಡ ಸಿನಿಮಾ ನೋಡೋದಿಲ್ಲ ಅನ್ನುವಂಥದ್ದು ಯೋಚನೆ ನಾನು ಮಾಡಿದ್ದುಂಟು. ಆದರೆ ಅದರ ಅರ್ಥ ನಿಧಾನವಾಗಿ ನಾನು ಯೋಚಿಸ್ತಾ ತಿಳ್ಕೊಂಡೆ. ಆ ರೀತಿ ಸಿನಿಮಾಗಳನ್ನ ನಾವು ಕೊಡಬೇಕು. ಸಿನಿಮಾಗಳಲ್ಲಿ ಹೊಸಬ್ರು ಸಿನಿಮಾ ಬಂದಾಗ ಯಶೇ ಬಂದ್ಬಿಟ್ಟು ಸಿನಿಮಾದ ಟ್ರೈಲರ್ ಲಾಂಚ್ ಮಾಡೋದಾಗ್ಲಿ, ಅಥವಾ ನಾನೇ ಬಂದು ಸಿನಿಮಾ ಪ್ರೀ ರಿಲೀಸ್ ಈವೆಂಟ್ಗಳಿಗಿರ್ಬೋದು, ಅತಿಥಿಯಾಗಿ ಬಂದ್ರೇ ಸಿನಿಮಾ ಗೆಲ್ಲುತ್ತೆ ಅನ್ನೋದಲ್ಲ, ನಾನು ಬಂದರೆ ಸಿನಿಮಾ ಗೆಲ್ಲುತ್ತೆ ಅನ್ನುವಂಥದ್ದಲ್ಲ. ಸಿನಿಮಾದಲ್ಲಿ ಆ ರೀತಿ ಕತೆ ಇರಬೇಕು, ಆಳವಾದಂತಹ ಮಣ್ಣಿನ ಕತೆ ಇರ್ಬೋದು, ಜೊತೆಗೆ ಕಂಟೆಂಟ್ ಇರಬೇಕು, ಆ ರೀತಿ ಪಾತ್ರಗಳು ಇರಬೇಕು, ತೂಕವಾದ ಪಾತ್ರಗಳು ಇರಬೇಕು ಅನ್ನುವಂಥದ್ದನ್ನ ಹೇಳ್ತಿದ್ರೆ. ಒಂದು ಸಿನಿಮಾಗೆ, ಒಂದು ಅಡಿಗೆಗೆ ಯಾವ ರೀತಿ ರುಚಿಕರವಾದಂತಹ ಸ್ವಾದ ಕೊಡುವಂತಹ ತಿನಿಸುಗಳು ಇರ್ತವೆ, ಪದಾರ್ಥಗಳನ್ನು ನೀವು ಅಲ್ಲಿ ಬಳಸ್ತೀರಾ, ಅದೇ ರೀತಿಯಾಗಿ ಸಿನಿಮಾದಲ್ಲಿ ಏನೇನ್ ಬೇಕು ಪ್ರೇಕ್ಷಕರಿಗೆ ಅಡ್ವಾನ್ಸ್ ಆಗಿ ಈಗ ಅಪ್ಡೇಟ್ ಆಗಿದ್ದಾರೆ. ಸೊ ಆ ರೀತಿ ಅಪ್ಡೇಟ್ ಸಿನಿಮಾಗಳನ್ನ ನಾವು ಕೊಡಬೇಕು ಅನ್ನುವಂಥದ್ದನ್ನ ಸೂಕ್ಷ್ಮವಾಗಿ ಅರ್ಥ ಮಾಡಿಸಿರುವಂಥದ್ದು. ಇದು ಕೇವಲ ಪ್ರೇಕ್ಷಕರಿಗೆ ಮಾತ್ರ ಅಲ್ಲ, ಯಾಕೆ ಕನ್ನಡ ಸಿನಿಮಾಗಳನ್ನ ನೋಡೋಕೆ ಪ್ರೇಕ್ಷಕರು ಥಿಯೇಟರ್ಗೆ ಬರ್ತಿಲ್ಲ ಅನ್ನುವಂಥದ್ದನ್ನ ನಾವು ಅವ್ರಿಗೆ ಹೇಳುವಂಥದ್ದಲ್ಲ. ಆ ರೀತಿ ಸಿನಿಮಾಗಳನ್ನ ನಾವು ಕೊಡ್ತಾ ಹೋದ್ರೆ ಖಂಡಿತವಾಗ್ಲೂ ಬಂದೇ ಬರ್ತಾರೆ ಅನ್ನುವಂಥ ಮಾತನ್ನ ಯಶ್ ಅವರು ಬಹಳ ಸೂಕ್ಷ್ಮವಾಗಿ ನಮ್ಮ ಕನ್ನಡ ಚಿತ್ರರಂಗದ ಕಲಾವಿದರಿರ್ಬೋದು, ನಿರ್ದೇಶಕರಿರ್ಬೋದು, ಟೆಕ್ನಿಷಿಯನ್ಸ್, ಪ್ರೊಡ್ಯೂಸರ್ಸ್ ಪ್ರತಿಯೊಬ್ಬರಿಗೂ ಅರ್ಥ ಮಾಡಿಸಿದ್ದಾರೆ. ಜೊತೆಗೆ ಕನ್ನಡ ಪ್ರೇಕ್ಷಕರಿಗೂ ಸಹ ತಿಳಿಸಿರುವಂಥದ್ದು. ಸದ್ಯಕ್ಕೆ ಒಂದಷ್ಟು ಅಪ್ಡೇಟ್ಗಳು ಇವತ್ತು ನಾನು ನಿಮಗೆ ಕೊಟ್ಟಿದ್ದೀನಿ. ಅಂದ್ರೆ ಯಶ್ ಅವ್ರು ನಿನ್ನೆ ಏನ್ ವೇದಿಕೆ ಮೇಲೆ ಮಾತಾಡಿದ್ರು, manada kadalu ವೇದಿಕೆ ಮೇಲೆ ಅನ್ನುವಂಥದ್ದನ್ನ ಇದ್ರ ಕುರಿತು ಇದ ಹೊರತುಪಡಿಸಿ ಒಂದಷ್ಟು ಮಾತುಗಳನ್ನು ಸಹ ಅವ್ರು ಮಾತಾಡಿದ್ರು. ಅಂದ್ರೆ ಅವರ ಹಳೆಯ ನೆನಪುಗಳನ್ನು ಸಹ ಹೇಳ್ಕೊಂಡಿರುವಂಥದ್ದು, ಮೊಗ್ಗಿನ ಮನಸ್ಸು ಸಿನಿಮಾದಿಂದ ಹಿಡಿದು ಆ ಜೊತೆಗೆ ಅವರು ಸಿನಿ ಜರ್ನಿ ಯಾವ ರೀತಿ ಎಂಟ್ರಿ ಕೊಟ್ಟರು, ಹೇಗೆ ನಡೀತು, ಇವತ್ತು ಯಾವ ಮಟ್ಟದಲ್ಲಿದ್ದಾರೆ, ಅವರ ಟಾಕ್ಸಿಕ್ ಸಿನಿಮಾ ಯಾವ ಹಂತದಲ್ಲಿದೆ ಅನ್ನುವಂಥದ್ದನ್ನ ಅಪ್ಡೇಟ್ ಕೂಡ ಅವ್ರು ಕೊಟ್ಟಿರುವಂಥದ್ದು. ಸೊ ಇದೆಷ್ಟು ಇವತ್ತಿನ ಅಪ್ಡೇಟ್ ಆಗಿತ್ತು. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆಗೆ Keerthi Patil, Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.